ಪೊಲೀಸ್ ಸಿಬ್ಬಂದಿಗಳಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಆಹಾರ ಭತ್ಯೆ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಬಂದೋಬಸ್ತ್ ಕರ್ತವ್ಯಗಳಿಗೆ ನಿಯೋಜನೆಗೊಳ್ಳುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಆಹಾರ ಭತ್ಯೆಯನ್ನ ಮುನ್ನೂರು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಇಷ್ಟು ದಿನ ಬಂದೋಬಸ್ತ್ಗೆ ನಿಯೋಜನೆಗೊಳ್ಳುವ ಸಿಬ್ಬಂದಿಗೆ ಇನ್ನೂರು ರೂಪಾಯಿ ಆಹಾರ ಭತ್ಯೆ ನೀಡಲಾಗ್ತಾ ಇತ್ತು. ಇನ್ಮುಂದೆ ಪ್ರತಿ ಸಿಬ್ಬಂದಿಗೆ ಮುನ್ನೂರು ರೂಪಾಯಿ ಆಹಾರ ಭತ್ಯೆ ನೀಡಲಾಗುತ್ತೆ. ವಾಯು ಜಲದಿಂದ ಐದು ವರ್ಷಗಳ ಕಾಲ ಗಂಡಾಂತರವಿದೆ ಅಂತ ಕೋಡಿಶ್ರೀ ಅಚ್ಚರಿ ಭವಿಷ್ಯ ನುಡಿದಿದ್ದಾರೆ. ಹಿಮಾಲಯ ಕರಗಿ ದೆಹಲಿವರೆಗೆ ತಲುಪಲಿದೆ, ಮೆಗಾ ಸ್ಫೋಟದ ಸಾಧ್ಯತೆಗಳಿವೆ, ಭೂಕಂಪ ಸಂಭವಿಸಲಿದೆ ಅಂತ ಕೋಡಿಶ್ರೀ ಹೇಳಿದ್ದಾರೆ. ದೇಶದಾದ್ಯಂತ ಮತೀಯ ಗಲಭೆಗಳು ಹೆಚ್ಚಾಗಲಿದ್ದು, ರಾಜಕೀಯವಾಗಿ ಅರಸನ ಮನೆಗೆ ಕಾರ್ಮೋಡ ಕವಿಯಲಿದೆ. ಯುದ್ಧದ ಭೀತಿ ಮತ್ತೆ ಪ್ರಾರಂಭ ಆಗಲಿದ್ದು, ಕೆಲವು ದೇಶಗಳು ಅಳಿದು ಹೋಗಿ ಹೊಸ ದೇಶಗಳು ಸೃಷ್ಟಿಯಾಗುತ್ತೆ ಅಂತ ಕೋಡಿಶ್ರೀ ಭವಿಷ್ಯ ನುಡಿದಿದ್ದಾರೆ. ಇನ್ನು ರಾಜ್ಯ ರಾಜಕಾರಣದ ಸಂಬಂಧ ಮಾತನಾಡಿದ ಕೋಡಿಶ್ರೀ, ಸಂಕ್ರಾಂತಿವರೆಗೂ ರಾಜ್ಯ ಸರ್ಕಾರಕ್ಕೆ ಅಪಾಯವಿಲ್ಲ, ಸಂಕ್ರಾಂತಿ ನಂತರ ಏನಾಗುತ್ತೆ ನೋಡಬೇಕು ಅಂತ ಹೇಳಿದ್ದು ಕುತೂಹಲ ಮೂಡಿಸಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.